ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬಂದಿದ್ದು ಹುಲಿಗೆಗೆ. ಹುಲಿಗೆಮ್ಮ ದೇವಸ್ಥಾನವನ್ನು ನೋಡಲು ಬಂದಿದ್ದೇವೆ. ಇದೆ ನೋಡಿ ವೀಕ್ಷಕರೇ, ಹುಲಿಗೆಮ್ಮ.
ಸಾಕಮ್ಮ.
ಇಲ್ಲಿ ಈ ಥರ ಕಲ್ಲು ತಿರುಗಿ ತಿರ್ಸಿದ್ರೆ ಏನೋ
ಸಾಕು ಬರ್ರಿ, ಸಾಕು ಬರ್ರಿ. ಹಾಂ, ಎಬ್ಸ.
ನಾವು ಮಾಡ್ಕೊಂತ ಕೆಲಸ ಆಗ್ತಾವಂತೆ. ಈ ಕಲ್ಲು ಎಬ್ಸಿದ್ರು ನಾವು ಏನಾದರೂ ಕೇಳಿದ್ರು ಈ ಕಲ್ಲು ಹೇಳ್ತದೆ ಅಂತೆ.
ಗಟ್ಟಿ ಹಿಡ್ಕೋ.
ನಮ್ಗೆ ಆಗೋ ತನಕ ಹೇಳ್ತೈತಿ, ಎಲ್ಲರ ಕೈಗೆ ಹೇಳೋದಿಲ್ಲ. ಸಣ್ಣದಿಂದ ದೊಡ್ಡ ತಕ್ಕ ಅದಾವು. ಅದೇನು ಕೆಲಸ ಆಗುತ್ತೆ, ಅಗದಿ ಹಗರ್ ಬರ್ತೈತಿ. ಆಗೋದಿಲ್ಲ ಅಂದ್ರೆ ವಜನ ಆಗ್ತದಂತೆ.
ಬರ್ರಿ, ಬರ್ರಿ, ಸಾಕು ಬರ್ರಿ.
ಆಗ್ಬೇಕು, ಪಾಸ್ ಆಗ್ಬೇಕಂದ್ರೆ
ನೋಡಿ, ಎಲ್ಲ ಬಂದವರೆಲ್ಲ ಈ ಕಲ್ಲು ಎತ್ತಿ ನೋಡ್ತಾರೆ.
ಏನು ಹಾಕಿದ್ರೆ ಕೇಳ್ಕೊಬೇಕು. ಏನು ಪಾಸ್ ಆಗವು, ಲಗ್ನ ಆಗವು, ಏನವ?
ಪವಿತ್ರವಾದ ದೇವಸ್ಥಾನ.
ಏನು ಇರ್ತಾವಲ್ಲ ಆಗವು, ಅವ್ನು ಕೇಳವು.
ಏನಜ್ಜ ಅದು? ಆ?
ಹಾ, ಇವು ಏನು ಇರ್ತಾವಲ್ಲವ. ಪಾಸ್ ಆಗವು.